ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಸದ್ಯ ಉಕ್ರೇನ್ ಮತ್ತು ರಷ್ಯಾ ಯುದ್ಧದ ಬಗ್ಗೆ ನಿಮಗೇನು ಹೆಚ್ಚಿಗೆ ಇಂಟ್ರೆಸ್ಟ್ ಕೂಡ ಉಳಿದಿಲ್ಲ ಅಂತ ನನಗೆ ಗೊತ್ತಿದೆ. ಆದರೂ ಕೂಡ ಇವತ್ತೊಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ನಿಮಗೆ ಹೇಳಲೇಬೇಕು. ಅದಕ್ಕೋಸ್ಕರವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಕೇಳಿದ್ರೆ, ರಷ್ಯಾ ಮೇಲೆ ಉಕ್ರೇನ್ ಮಾಡಿದಂತ ಈ ಬಾರಿಯ ದಾಳಿ ಇದೆಯಲ್ಲ, ಇದು ರಷ್ಯಾ ಇತಿಹಾಸದಲ್ಲಿ ದಾಖಲಾಗುವಂತಹ ದಾಳಿ. ಜೊತೆಗೆ ಭಾರತವು ಕೂಡ ಇದರ ಬಗ್ಗೆ ತುಂಬಾನೇ ಸ್ಟಡಿ ಮಾಡಬೇಕು. ಯಾಕೆ ಕೇಳಿದ್ರೆ, ಇವತ್ತು ಉಕ್ರೇನ್ ಮಾಡಿದಂತ ಈ ದಾಳಿಯ ಬಗ್ಗೆ ಇಡೀ ಜಗತ್ತು ತಲೆ ಕೆಡಿಸಿಕೊಂಡಿದೆ. ಇಂತಹ ದಾಳಿ ಆದರೆ ಅದರಿಂದ ಯಾವ ರೀತಿ ರಕ್ಷಿಸಿಕೊಳ್ಳುವುದು ಹೇಗೆ ಅನ್ನೋದು ಪ್ರಶ್ನೆ ಜಗತ್ತಿನ ಎಲ್ಲಾ ಮುಂದುವರೆದ ದೇಶಗಳಿಗೆ ಬಂದಿದೆ. ಅಷ್ಟಕ್ಕೂ ರಷ್ಯಾಗೆ ಎಷ್ಟು ಹಾನಿಯಾಗಿದೆ ಕೇಳಿದ್ರೆ, ಅವರ ನ್ಯೂಕ್ಲಿಯರ್ ಬಾಂಬರ್ ಕ್ಷಣ ಮಾತ್ರದಲ್ಲಿ ಕೇವಲ ಮೂವತ್ತು ಸೆಕೆಂಡ್ಗಳಲ್ಲೇ ಎಲ್ಲ ಬಾಂಬರ್ಗಳು ನಾಶವಾಗಿದೆ. ಕೇವಲ ಮೂವತ್ತು ಸೆಕೆಂಡ್ಗಳಲ್ಲಿ ಎಲ್ಲವೂ ಕೂಡ ನಾಶವಾಗಿದೆ. ಅದನ್ನ ಇನ್ನು ಮುಂದೆ ರಿಪೇರಿ ಮಾಡೋಕ್ಕೂ ಕೂಡ ಸಾಧ್ಯವಿಲ್ಲ. ಒಟ್ಟು ಕೇವಲ ಮೂವತ್ತು ಸೆಕೆಂಡುಗಳಲ್ಲಿ ರಷ್ಯಾಗೆ ಆದಂತಹ ಹಾನಿಯ ಪ್ರಮಾಣ ಬರೋಬ್ಬರಿ ಎರಡು ಬಿಲಿಯನ್ ಡಾಲರ್. ಆದರೆ ಭಾರತ ಆಪರೇಷನ್ ಸಿಂಧೂರ್ನ ವೇಳೆ ಪಾಕಿಸ್ತಾನಕ್ಕೆ ಮೂರು ದಿನದ ಯುದ್ಧದಲ್ಲಿ ಎಷ್ಟು ಹಾನಿ ಮಾಡಿತ್ತೋ, ರಷ್ಯಾಗೆ ಉಕ್ರೇನ್ ಕೇವಲ ಮೂವತ್ತು ಸೆಕೆಂಡ್ಗಳಲ್ಲಿ ಅಷ್ಟು ಹಾನಿ ಮಾಡಿದೆ. ಈ ದಾಳಿ ಬಗ್ಗೆ ಭಾರತ ಬಹಳ ಡೀಪ್ ಆಗಿ ಸ್ಟಡಿ ಮಾಡಬೇಕು. ಯಾಕೆ ಅಂದ್ರೆ ನಮಗೂ ಕೂಡ ಈ ರೀತಿಯ ಸೆಕ್ಯೂರಿಟಿ ಥ್ರೆಟ್ಗಳಿದ್ದಾವೆ. ನಾಳೆ ಭಾರತದ ಮೇಲೂ ಕೂಡ ನಮ್ಮ ಶತ್ರು ದೇಶಗಳು ಇಂತಹ ದಾಳಿಗೆ ಸಂಚನ್ನ ರೂಪಿಸಬಹುದು. ರಷ್ಯಾದ ಮೇಲೆ ಉಕ್ರೇನ್ ಮಾಡಿದಂತ ಈ ದಾಳಿಯ ವೇಳೆ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಆಗಿರ್ಬೋದು ಮತ್ತು ಎಸ್ ತ್ರೀ ಹಂಡ್ರೆಡ್ ಆಗಲಿ ಯಾವುದೂ ಕೂಡ ಉಪಯೋಗಕ್ಕೆ ಬಂದಿಲ್ಲ. ಎಲ್ಲವೂ ಕೂಡ ನಿಂತಲ್ಲೇ ನಿಂತಿದ್ದು. ಆದರೂ ಕೂಡ ಉಕ್ರೇನ್ ದೊಡ್ಡ ಯಶಸ್ಸು ಸಿಕ್ಕಿದೆ. ಈ ದಾಳಿಯ ಬಗ್ಗೆ ಪುತಿನ್ ಈಗ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಂಡಿದ್ದಾರೆ. ಹೈ ಲೆವೆಲ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಮುಂದೆ ಈ ಯುದ್ಧ ಇನ್ನೊಂದು ದಿಕ್ಕಿಗೆ ಹೋಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ದಾಳಿಯ ಹಿಂದೆ ಟ್ರಂಪ್ ಅವರ ಕರಿ ನೆರಳು ಕೂಡ ಇದ್ದಂತೆ ಕಂಡು ಬರ್ತಾ ಇದೆ. ಇದೆಲ್ಲ ವಿಚಾರಗಳ ಕುರಿತಾಗಿ ಈ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಡೀಟೇಲ್ ಆಗಿ ಮಾಹಿತಿ ಕೊಡುವಂತ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಈ ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ಶುರುವಾಗಿ ಮೂರು ವರ್ಷಗಳ ಆಗಿವೆ. ಈ ನಡುವೆ ಉಕ್ರೇನ್ ಕೂಡ ರಷ್ಯಾದ ಮೇಲೆ ಅನೇಕ ದಾಳಿಗಳನ್ನ ಮಾಡಿದೆ. ಅವರ ಸೇತುವೆಗಳನ್ನ ಕೊಲ್ಯಾಪ್ಸ್ ಕೂಡ ಮಾಡಿದೆ. ಅವರ ಬಿಲ್ಡಿಂಗ್ ಮೇಲೆ ಡ್ರೋನ್ ದಾಳಿಗಳನ್ನ ಕೂಡ ಮಾಡಿತ್ತು. ರಷ್ಯಾಗೆ ಸಾಕಷ್ಟು ಹಾನಿಯನ್ನ ಮಾಡಿತ್ತು. ಆದರೆ ರಷ್ಯಾ ಯಾವತ್ತೂ ಕೂಡ ಅದನ್ನ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡೇ ಇರಲಿಲ್ಲ. ಯಾಕೆ ಕೇಳಿದ್ರೆ ರಷ್ಯಾ ಒಂದು ದೈತ್ಯ ದೇಶ. ಉಕ್ರೇನ್ ಮಾಡುವಂತ ದಾಳಿ ಯಾವ ರೀತಿಯಾಗಿ ಇರ್ತಿತ್ತಂದ್ರೆ ಸಿಂಹಕ್ಕೆ ನಾಯಿ ಬೊಗಳಿದಂತೆ. ಹೀಗಾಗಿ ರಷ್ಯಾ ಅದರ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸಿಕೊಂಡೇ ಇರಲಿಲ್ಲ.
ಆದರೆ ಈ ಬಾರಿ ಜಗತ್ತಿನಾದ್ಯಂತ ವೈರಲ್ ಆಗ್ತಿರುವಂಥ ವಿಡಿಯೋ ಇದನ್ನು ಉಕ್ರೇನ್ ಕೂಡ ರಿಲೀಸ್ ಮಾಡುವಂತಿದ್ದು, ಉಕ್ರೇನ್ ಡ್ರೋನ್ಗಳು ಸೂಸೈಡ್ ದಾಳಿ ಮಾಡಿಕೊಳ್ಳುವುದಕ್ಕೂ ಮುಂಚೆ ರೆಕಾರ್ಡ್ ಮಾಡಿದಂಥ ವಿಡಿಯೋಗಳಿವು ರಷ್ಯಾದ ಏರ್ ಬೇಸ್ನಲ್ಲಿ ನಿಂತಿದ್ದವು. ನೈಂಟಿ ಫೈವ್ ನ್ಯೂಕ್ಲಿಯರ್ ಕೆಪಾಸಿಟಿ ಬಾಂಬರ್ಗಳ ಮೇಲೆ ಈ ದಾಳಿಯನ್ನು ನಡೆಸಲಾಗಿದೆ. ನೈಂಟಿ ಫೈವ್ ಇದು ರಷ್ಯಾದ ಅತ್ಯಂತ ಬಲಿಷ್ಠವಾದಂಥ ಬಾಂಬರ್ಗಳು, ನ್ಯೂಕ್ಲಿಯರ್ ಕೆಪಾಸಿಟಿ ಬಾಂಬರ್ಗಳು. ಈ ಬಾಂಬರ್ಗಳ ಮೇಲೆ ತೆಗೆದುಕೊಂಡು ಹೋಗಿ ನ್ಯೂಕ್ಲಿಯರ್ ಬಾಂಬ್ ಡ್ರಾಪ್ ಮಾಡಬಹುದು. ಅಷ್ಟೊಂದು ಕೆಪಾಸಿಟಿ ಇರುವಂತಹ ಬಾಂಬರ್ಗಳು ಇವುಗಳನ್ನ ಏರ್ ಬೇಸ್ನಲ್ಲಿ ನಿಲ್ಲಿಸಲಾಗಿತ್ತು. ಆದರೆ ಟಾರ್ಗೆಟ್ ಮಾಡಿ ಉಕ್ರೇನ್ ದಾಳಿ ಮಾಡಿದೆ. ಒಟ್ಟು ರಷ್ಯಾದ ಐದು ಏರ್ ಬೇಸ್ಗಳ ಮೇಲೆ ಈ ರೀತಿಯಾಗಿ ದಾಳಿ ಮಾಡಲಾಗಿದೆ. ಇದರಲ್ಲಿ you ninety five nuclear ಬಾಂಬರ್ಗಳು ಸೇರಿದಂತೆ ಒಟ್ಟು ನಲವತ್ತು ಏರ್ ಬೇಸ್ಗಳಿಗೆ ಹಾನಿಯಾಗಿದೆ. ಇನ್ನು ಅದ್ಭುತ ವಿಚಾರ ಏನು ಕೇಳಿದ್ರೆ, ಈ ಬಾಂಬರ್ಗಳಿರಬಹುದು ಅಥವಾ ರಷ್ಯಾದ ಫೈಟರ್ ಜೆಟ್ಗಳು ಇರಬಹುದು, ಇವುಗಳನ್ನು ಪುನಃ ರಿಪೇರಿ ಮಾಡಿಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಾಗಿ ಅಕ್ಯುರೇಟ್ ಆಗಿ ದಾಳಿಗಳನ್ನು ಉಕ್ರೇನ್ ಮಾಡಿದೆ. ಹೇಗೆ ಅಷ್ಟೊಂದು ಅಕ್ಯುರೇಟ್ ಆಗಿ ದಾಳಿ ಮಾಡಲಾಗಿದೆ, ಅದನ್ನು ರಿಪೇರಿ ಮಾಡದಷ್ಟು ಹಾನಿ ಮಾಡಲಾಗಿದೆ ಕೇಳಿದರೆ, ಈ ದಾಳಿಗೋಸ್ಕರವಾಗಿ ಉಕ್ರೇನ್ ಒಂದೂವರೆ ವರ್ಷಗಳ ಕಾಲ ಶ್ರಮ ಪಟ್ಟಿದೆ. ಇದಕ್ಕೋಸ್ಕರವಾಗಿ operation spiderweb ಅನ್ನುವಂತಹ ಹೆಸರನ್ನು ಉಕ್ರೇನ್ ನಾಮಕರಣ ಮಾಡಲಾಗಿತ್ತು. ಹೀಗಾಗಿ ರಷ್ಯಾದ ಯಾವ ಬಾಂಬರ್ಗಳ ಮೇಲೆ ದಾಳಿ ಮಾಡಬೇಕು, ಎಲ್ಲಿ ನಿಂತಿದ್ದಾವೆ, ಅದರ ಲೊಕೇಶನ್ ಹೇಗೆ, ಪ್ರತಿಯೊಂದು ಮಾಹಿತಿಗಳನ್ನು ಖಚಿತಪಡಿಸಿಕೊಳ್ಳಲಾಗಿತ್ತು. ಜೊತೆಗೆ ಆ ಬಾಂಬರ್ ಆಗಿರ್ಬೋದು, ಆ ಫೈಟರ್ ಜೆಟ್ ಆಗಿರ್ಬೋದು, ಅದರ ಸೂಕ್ಷ್ಮ ಭಾಗ ಯಾವುದು, ಎಲ್ಲಿಗೆ ದಾಳಿ ಮಾಡಿದರೆ ಅದು ಪುನಃ ರಿಪೇರಿಗೆ ಬರೋದಿಲ್ಲ, ಆ ರೀತಿಯಾದಂಥ ಅಧ್ಯಯನ ಕೂಡ ಮಾಡಿ ಅದೇ ಭಾಗದ ಮೇಲೆ ದಾಳಿಯನ್ನು ಮಾಡಲಾಗಿದೆ. ನಿಮಗೆ ಉದಾಹರಣೆ ಹೇಳಬೇಕು ಅಂದರೆ, ತನ್ನ ಟಿ ಯು ನೈಂಟಿ ಫೈವ್ ಬಾಂಬರ್ಗಳು ಇದರ ಅತ್ಯಂತ ವೀಕೆಸ್ಟ್ ಪಾರ್ಟ್ ಯಾವುದಂತ ಕೇಳಿದರೆ ಅದರ ವಿಂಗ್ ಸೆಕ್ಷನ್, ಅದನ್ನೇ ಗುರಿಯಾಗಿಸಿ ಡ್ರೋನ್ ದಾಳಿ ಮಾಡಲಾಗಿದೆ. ಸ್ನೇಹಿತರೆ, ಇಲ್ಲಿ ರಷ್ಯಾದ ಬಾಂಬರ್ಗಳ ಮೇಲೆ ಬಿಲಿಯನ್ ಲೆಕ್ಕದಲ್ಲಿ, ಆದರೆ ಉಕ್ರೇನ್ ಬಳಸಿದ್ದು ಕೇವಲ ಲಕ್ಷಗಳಲ್ಲಿ ನಿರ್ಮಾಣವಾಗುವಂಥ ಡ್ರೋನ್ಗಳ ಮೂಲಕ. ಇನ್ನು ಅದ್ಭುತ ವಿಚಾರ ಏನು ಅಂತ ಕೇಳಿದ್ರೆ, ಈ ದಾಳಿಗಳಾದಲ್ಲೆಲ್ಲ ಒಂದೇ ಭಾಗದಲ್ಲಿ ದಾಳಿಯಾಗಿರೋದಲ್ಲ, ರಷ್ಯಾದ ಒಟ್ಟು ಐದು ಏರ್ ಬೇಸ್ಗಳ ಮೇಲೆ ದಾಳಿ ಮಾಡಲಾಗಿದೆ. ಇದರಲ್ಲಿ ಎರಡು ಏರ್ ಬೇಸ್ಗಳು ಮಾಸ್ಕೋ ಅತ್ಯಂತ ಹತ್ತಿರದಲ್ಲಿ ಇದ್ದಾವೆ. ಇನ್ನೊಂದು ಏರ್ ಬೇಸ್ ರಷ್ಯಾದ ಉತ್ತರ ಭಾಗದಲ್ಲಿದೆ. ಅದಕ್ಕಿಂತಲೂ ಮುಖ್ಯವಾಗಿ ರಷ್ಯಾಗೆ ಅತಿ ಹೆಚ್ಚು ಹಾನಿಯಾಗಿದ್ದು ರಷ್ಯಾದ ಸೈಬೇರಿಯಾ ಭಾಗದಲ್ಲಿರುವಂಥ ಏರ್ ಬೇಸ್ನಲ್ಲಿ. ಇದೇ ಏರ್ ಬೇಸ್ನಲ್ಲಿ ರಷ್ಯಾದ ತನ್ನ ಟಿ ಯು ನೈಂಟಿ ಫೈವ್ ಬಾಂಬರ್ಗಳನ್ನು ಇಟ್ಟಿತ್ತು. ಸ್ನೇಹಿತರೆ, ಈಗ ನಿಮಗೊಂದು ಪ್ರಶ್ನೆ ಬರ್ತಾ ಇರಬಹುದು, ಈ ಸೈಬೇರಿಯಾ ಭಾಗದ ಏರ್ ಬೇಸ್ ಏನಿದೆ, ಇದು ರಷ್ಯಾದ ಮತ್ತು ಚೈನಾದ ಗಡಿಭಾಗದಲ್ಲಿರುವಂಥ ಏರ್ಬೇಸ್. ಇದಕ್ಕೂ ಉಕ್ರೇನ್ಗೂ ಸಾವಿರಾರು ಕಿಲೋಮೀಟರ್ ದೂರ ಇದೆ. ಒಂದೆರಡು ಕಿಲೋಮೀಟರ್ ಏನಲ್ಲ, ಸಾಮಾನ್ಯವಾಗುವಂಥ ಡ್ರೋನ್ ಇಷ್ಟೊಂದು ಕಿಲೋಮೀಟರ್ ದೂರ ಹಾರಿ ಬರುವುದಕ್ಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಚೈನಾದ ನೆಲದಿಂದ ಏನಾದರೂ ಉಕ್ರೇನ್ ದಾಳಿ ಮಾಡಲಾಗಿತ್ತಾ? ಇದೊಂದು ಪ್ರಶ್ನೆ ಬರಬಹುದು. ಖಂಡಿತವಾಗಲೂ ಇಲ್ಲ ಸ್ನೇಹಿತರೆ, ಚೈನಾ ನೆಲ ಇಲ್ಲಿ ಬಳಕೆ ಆಗಿಲ್ಲ ಅಥವಾ ವಿದೇಶದ ಯಾವುದೇ ನೆಲವನ್ನು ಕೂಡ ಉಕ್ರೇನ್ ಇಲ್ಲಿ ಬಳಸಿಕೊಂಡಿಲ್ಲ. ಇದೇ ಅದ್ಭುತ ವಿಚಾರ ಜಗತ್ತು ತಲೆಕೆಡಿಸಿಕೊಂಡಿರುವುದೇ. ಯಾಕಂದ್ರೆ ಸಾಮಾನ್ಯವಾದಂತಹ ಡ್ರೋನ್ ಸಾವಿರಾರು ಕಿಲೋಮೀಟರ್ಗಳ ದೂರದಲ್ಲಿರುವಂತಹ ಟಾರ್ಗೆಟ್ ಅನ್ನ ಹಿಟ್ ಮಾಡುತ್ತೆ ಅಂದ್ರೆ ಏನ್ ಅರ್ಥ? ಉಕ್ರೇನ್ ಯಾವ ಟೆಕ್ನಾಲಜಿಯನ್ನ ಬಳಸಿದೆ, ಹೇಗೆ ಈ operation spiderweb ನಡೆಯಿತು, ಇದರ ಬಗ್ಗೆ ಈಗ ಇಡೀ ಜಗತ್ತು ಸ್ಟಡಿ ಮಾಡೋಕೆ ಹೊರಟಿದೆ ಸ್ನೇಹಿತರೆ. ಹಾಗಾದ್ರೆ ಉಕ್ರೇನ್ ಹೇಗೆ ದಾಳಿ ಮಾಡಿತ್ತು ಅಂತ ನೋಡೋದಾದ್ರೆ, ಉಕ್ರೇನ್ನಲ್ಲಿ ರಷ್ಯಾದೊಳಗಿನ ದೇಶದ್ರೋಹಿಗಳು ಬಳಸಿಕೊಂಡಿದೆ. ಇಷ್ಟು ಅಕ್ಯುರೇಟ್ ಆದಂತ, ಇಷ್ಟು ಪ್ಲಾನ್ ಮಾಡುವಂತಹ ದಾಳಿಯನ್ನ ಇಷ್ಟು ದಿನ ಕೇವಲ ಇಸ್ರೇಲ್ ಮಾಡ್ತಾ ಇತ್ತು. ಆದರೆ ಈಗ ಉಕ್ರೇನ್ ಕೂಡ ಮಾಡಿದೆ. ಹೇಗೆ ಅವರು ಪ್ಲಾನ್ ಮಾಡಿದ್ರು? ಮೊದಲಿಗೆ ಸ್ನೇಹಿತರೆ, ಈ ಡ್ರೋನ್ಗಳನ್ನ ರಷ್ಯಾದ ಒಳಗಡೆ ಸಾಗಿಸಲಾಗಿತ್ತು. ಇದಕ್ಕೆ ರಷ್ಯಾದ ಸೆಕ್ಯೂರಿಟಿ ಲೋಪವನ್ನು ಬಳಸಿಕೊಳ್ಳಲಾಯಿತು. ಅನಂತರ ರಷ್ಯಾದಲ್ಲಿರುವಂತಹ ದೇಶದ್ರೋಹಿಗಳನ್ನ ಬಳಸಿಕೊಂಡು ಒಂದಷ್ಟು ಟ್ರಕ್ಗಳನ್ನ ಹೈಯರ್ ಮಾಡಿಕೊಂಡು ಆ ಟ್ರಕ್ಗಳಲ್ಲಿ ಈ ಡ್ರೋನ್ಗಳನ್ನ ತನ್ನ ಟಾರ್ಗೆಟ್ ಪ್ರದೇಶಗಳಿಗೆ ಕೊಂಡೊಯ್ಯಲಾಯಿತು. ಅಲ್ಲಿ ಟ್ರಕ್ಗಳನ್ನೇ ನಿಲ್ಲಿಸಿಕೊಂಡು ಈ ಡ್ರೋನ್ಗಳನ್ನ ಲಾಂಚ್ ಮಾಡಲಾಯಿತು. ಏಕಕಾಲಕ್ಕೆ ಐದು ಏರ್ಬೇಸ್ ಮೇಲೆ ದಾಳಿ ನಡೆದಿದೆ. ಕೇವಲ ಮೂವತ್ತು ಸೆಕೆಂಡ್ಗಳಲ್ಲಿ ನಡೆದಂತ ದಾಳಿ ಇದು. ಏನಾಗ್ತಾ ಇದೆ ಅಂತ ರಷ್ಯಾ ನೋಡುವರಷ್ಟರಲ್ಲಿ ಉಕ್ರೇನ್ ಈ ಸೂಸೈಡ್ ಡ್ರೋನ್ ಬಂದು ದಾಳಿ ಮಾಡಿದ್ವು. ರಷ್ಯಾದ ಫೈಟರ್ ಜೆಟ್ಗಳಿರಬಹುದು, ರಷ್ಯಾದ ನ್ಯೂಕ್ಲಿಯರ್ ಕೆಪಾಸಿಟಿ ಬಾಂಬರ್ಗಳು ಹೊತ್ತಿ ಉರಿಯುವುದಕ್ಕೆ ಶುರುವಾಗ್ತಿದ್ವು. ಕ್ಷಣಾರ್ಧದಲ್ಲಿ ಎಲ್ಲವೂ ಕೂಡ ನಷ್ಟ ಆಗೋಯಿತು. ರಷ್ಯಾದಲ್ಲಿ ಟೋಟಲ್ ಲಾಸ್ ಇದೆಯಲ್ಲ ನಲವತ್ತು ಏರ್ಕ್ರಾಫ್ಟ್, ಇದರಲ್ಲಿ ಕೆಲ ಫೈಟರ್ ಜೆಟ್ಗಳು ಇದ್ದಾವೆ, ಕೆಲವು ಬಾಂಬರ್ ಕೂಡ ಇದ್ದಾವೆ. ಭಾರತವು ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದ್ರೆ ಭಾರತ ಆಪರೇಷನ್ ಸಿಂಧೂರ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಫೈಟರ್ ಜೆಟ್ಗಳು ಡೌನ್ ಆಗಿದ್ದಾವೆ. ಕೆಲವರು ಸರ್ಕಾರವನ್ನು ಟೀಕಿಸ್ತಾ ಇದ್ದಾರೆ, ಇನ್ನು ಕೆಲವರು ಸೇನೆಯನ್ನೇ ಟೀಕಿಸ್ತಾ ಇದ್ದಾರೆ. ನಾವು ಯುದ್ಧ ಗೆದ್ದರೂ ಕೂಡ ನಮ್ಮ ಜನರಿಗೆ ಇದು ಅರ್ಥನೇ ಆಗ್ತಾ ಇಲ್ಲ. ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧದಲ್ಲಿ ರಷ್ಯಾಗೆ ಕೇವಲ ಮೂವತ್ತು ಸೆಕೆಂಡ್ಗಳಲ್ಲಿ ನಲವತ್ತು ಏರ್ಕ್ರಾಫ್ಟ್ಗಳು ಹಾನಿಗೊಳಗಾಗಿದ್ದಾವೆ. ಅಂದರೆ ಯಾವ ಮಟ್ಟಿನಲ್ಲಿ ಹಿನ್ನಡೆ ಆಗಿರಬಹುದು ಅಂದರೆ ಇದನ್ನೆಲ್ಲವೂ ಕೂಡ ಯುದ್ಧದ ಒಂದು ಭಾಗ. ಇದನ್ನ ನಾವು ಮೊದಲಿಗೆ ಅರ್ಥ ಮಾಡಿಕೊಳ್ಳಬೇಕು. ಇದರ ಜೊತೆಗೆ ಇನ್ನೊಂದಷ್ಟು ಪ್ರಶ್ನೆಗಳು ಬರುತ್ತವೆ. ಈ ದಾಳಿಯ ಹಿಂದೆ ಅಮೆರಿಕದ ಪಾತ್ರ ಏನಾದರೂ ಇದೆಯಾ? ಉಕ್ರೇನ್ ಏಕಾಂಗಿಯಾಗಿ ಇಂತಹ ದೊಡ್ಡ ದಾಳಿಗಳನ್ನು ಸಂಘಟಿಸುವಂತ ಶಕ್ತಿ ಉಕ್ರೇನ್ಗೆ ಇದೆಯಾ? ಕೇಳಿದರೆ ಖಂಡಿತವಾಗಲೂ ಇದರ ಹಿಂದೆ ಅಮೆರಿಕದ ಪಾತ್ರ ಇದ್ದಂತೆ ಕಂಡು ಬರ್ತಾ ಇದೆ. ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾ ಇದ್ದಾರೆ. ಕಾರಣ ಏನು ಕೇಳಿದ್ರೆ, ಇತ್ತೀಚೆಗೆ ಟ್ರಂಪ್ ಮತ್ತು ಪುತಿನ್ ನಡುವೆ ಒಂದಷ್ಟು ವೈಮನಸ್ಸು ಉಂಟಾಗಿತ್ತು. ಟ್ರಂಪ್ ಏನು ಹೇಳ್ತಾ ಇದ್ರೂ ಕೂಡ ಯುದ್ಧವನ್ನು ನಿಲ್ಲಿಸಬೇಕು, ಯುದ್ಧ ವಿರಾಮ ಘೋಷಣೆ ಆಗಬೇಕು ಅಂತ ಪುತಿನ್ ಅದಕ್ಕೆ ಮನಸ್ಸು ಮಾಡಿದಂತೆ ಕಂಡು ಬರ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಟ್ರಂಪ್ ಓಪನ್ ಆಗಿ ಪುತಿನ್ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅದಾದ ಬಳಿಕ ಈ ದಾಳಿ ನಡೆದಿದೆ. ಉಕ್ರೇನ್ ಅಮೆರಿಕ ಸಮ್ಮತಿ ಇಲ್ಲದೆ ಇಷ್ಟೊಂದು ದೊಡ್ಡ ದಾಳಿಯನ್ನ ಮಾಡೋದಕ್ಕೆ ಮುಂದಾಗುವಂತಹ ಸಾಧ್ಯತೆಗಳು ತೀರಾ ಕಡಿಮೆ, ಡಿಫೆನ್ಸ್ ಎಕ್ಸ್ಪರ್ಟ್ಗಳೇ ಹೇಳ್ತಾ ಇದ್ದಾರೆ. ಹೀಗಾಗಿ ಅಮೆರಿಕ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅದಾದ ಬಳಿಕವೇ ದಾಳಿ ನಡೆದಿರಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಇನ್ನು ಈ ದಾಳಿ ಆಗಿದ್ದ ಹಾಗೆ ರಷ್ಯಾದೊಳಗೆ ಆಕ್ರೋಶದ ಕಟ್ಟೆ ಹೊಡೆದಿದೆ. ಜನ ಪುತಿನರನ್ನು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನೀವಿನ್ನೂ ಕೂಡ ಉಕ್ರೇನ್ ಮೇಲೆ ಸ್ಪೆಷಲ್ ಆಪರೇಷನ್ ಅಂತ ಮಾಡ್ತಾ ಇರ್ತಿರೋದು ಅಥವಾ ಯುದ್ಧ ಅಂತ ಪರಿಗಣಿಸಿ ಉಕ್ರೇನ್ಗೆ ಏನು ಪಾಠ ಕಲಿಸಬೇಕು ಅದನ್ನ ಮಾಡ್ತಿರೋ, ಆದ್ರೆ ನಿರ್ಣಾಯಕ ಯುದ್ಧ ಮಾಡಬೇಕು ಅಂತ ಹೇಳಿ ಜನ ಬಯಸುತ್ತಾ ಇದ್ದಾರೆ. ಇನ್ನು ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮ್ಮಲ್ಲಿರುವಂತಹ ನ್ಯೂಕ್ಲಿಯರ್ ವೆಪನ್ಗಳು ಪೂಜೆ ಮಾಡೋದಕ್ಕೆ ಇರೋದ, ಉಕ್ರೇನ್ ಮೇಲೆ ಹಾಕಿ ಅವರಿಗೆ ಪಾಠ ಕಲೀಲಿ. ಮೂರು ವರ್ಷದಿಂದ ನಿರಂತರವಾಗಿ ಉಕ್ರೇನ್ಗೆ ಹಿನ್ನಡೆ ಆಗ್ತಾ ಇದ್ರೂ ಕೂಡ ಉಕ್ರೇನ್ಗೆ ಅಧ್ಯಕ್ಷ ಶರಣಾಗತಿಗೆ ಒಪ್ತಾ ಇಲ್ಲ. ಅಂದ ಮೇಲೆ ನಾವು ನ್ಯೂಕ್ಲಿಯರ್ ವೆಪನ್ ಅನ್ನ ಪ್ರಯೋಗ ಮಾಡಬೇಕು ಅಂತ ಕೆಲವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆದರೆ ಪುತಿನ್ ಸರ್ಕಾರ ಕೂಡ ಬಹಳ ಒತ್ತಡವನ್ನು ಎದುರಿಸ್ತಾ ಇದೆ. ಈ ದಾಳಿ ಆದ ಬಳಿಕ ಪುತಿನನ್ನ ಪ್ರಶ್ನೆ ಮಾಡುವಂತ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸ್ನೇಹಿತರೆ, ಜನಸಾಮಾನ್ಯರ ಒತ್ತಡ ಜಾಸ್ತಿ ಆದರೆ ಸರ್ಕಾರವು ಕೂಡ ಒಂದು ದೊಡ್ಡ ನಿರ್ಧಾರಕ್ಕೆ ಬರುವಂತ ಸಾಧ್ಯತೆಗಳು ಇರುತ್ತವೆ. ಪುತಿನ್ ಈ ದಾಳಿ ಪ್ರತೀಕಾರವಾಗಿ ಬಹಳ ದೊಡ್ಡದಾದಂತಹ ಒಂದು ದಾಳಿಯನ್ನ ಉಕ್ರೇನ್ ಮೇಲೆ ಮಾಡುವಂತಹ ಎಲ್ಲ ಸಾಧ್ಯತೆ ಕೂಡ ಇದೆ. ಅದೇನೇ ಇರಲಿ, ಭಾರತಕ್ಕೆ ಇದು ಒಂದು ಪಾಠ ಅಂತ ಹೇಳ್ಬೋದು. ಮುಂದಿನ ಕೆಲ ದಿನಗಳೇ ಆಗಲಿ ಬಹಳ ದೊಡ್ಡದಾದಂಥ ಒಂದು ಕಾರ್ಯಾಚರಣೆ ರಷ್ಯಾ ಮುಂದಾಗುವಂಥ ಸಾಧ್ಯತೆಗಳಿವೆ. ಆ ಸಂದರ್ಭದಲ್ಲಿ ನಿಮಗೆ ಡೀಟೇಲ್ಸ್ ಆಗಿ ಮಾಹಿತಿನ ತಿಳ್ಕೊಂಡು ಪ್ರಯತ್ನ ಮಾಡ್ತೀವಿ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಮೆಚ್ಚಿನ S R B fact T V ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.